ಜಿಲ್ಲೆಯ ಅರಣ್ಯ ಅಧಿಕಾರಿಗಳೇ, ರೈತರು ನಿಮಗೆ ಏನು ದ್ರೋಹ ಮಾಡಿದರೆ, ಏನು ಪಾಪ ಮಾಡಿದರೆ? ಅಮಾಯಕರ ಮೇಲೆ ಜೆ ಸಿ ಬಿಗಳ ಮುಖಾಂತರ ಅವರ ಬೆಳೆಗಳನ್ನು ನಾಶ ಮಾಡುವ ಮಾನವೀಯತೆಯ ಅರಣ್ಯ ಅಧಿಕಾರಿಗಳೇ, ಶ್ರೀಮಂತರ ನೂರಾರು ಎಕರೆ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಲು ಮೀನಾಮೇಷ ಏಕೆ? ರೈತರಿಗೊಂದು, ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯನ ನಿಮ್ಮ ಹತ್ರ? ಯಾವ ಪುರುಷಾರ್ಥಕ್ಕಾಗಿ ಇವತ್ತು ಬಡವರ ಮೇಲೆ ನಿಮ್ಮ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ? ಹಾಂ, ನೂರಾರು ಎಕರೆ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ನಿರಂತರವಾಗಿ ಅದರಲ್ಲಿ ಶೆಡ್ಗಳು ಹಾಕ್ಕೊಂಡು ಸಾವಿರಾರು ಕೋಟಿ ಬ್ಯಾಂಕನ್ನು ಬ್ಯಾಂಕ್ ಸಾಲವನ್ನು ಪಡೆದಿರುವವರಿಗೆ ನಿಮ್ಮ ಮೇಲೆ ನೀವು ಯಾವುದು ಪ್ರತಾಪ ತೋರಿಸಲ್ಲ. ಅಮಾಯಕ ರೈತರ ಮೇಲೆ ಏನು ಬೆಳಗ್ಗೆ ಆರು ಗಂಟೆಗೆಲ್ಲ ಪೊಲೀಸರು ಸರ್ಪಗಾವಲಲ್ಲಿ ಹೋಗ್ಬಿಟ್ಟು ಅವರ ಕಂಬಳಿ ತೋಟಗಳು ಅದನ್ನೆಲ್ಲ ಏನು ಧ್ವಂಸ ಮಾಡಿ ನಿಮಗೆ ಅವರ ರೈತರ ಶಾಪ ತಟ್ಟಲ್ವಾ? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದರೆ ಆ ಬೆಳೆ ತೆಗೆದುಕೊಳ್ಳೋಕ್ಕೋರ್ಗು ಅವಕಾಶ ಕೊಡಿಲ್ಲ ಅಂದರೆ ನೀವೇನು ಮಣ್ಣು ತಿಂತೀರಾ? ಇಲ್ಲ ಶ್ರೀಮಂತರು ಕೊಡೋ ಅಂತಹ ಏಸಿಗೆಯಲ್ಲೇ ನಾವು ಬದುಕಕ್ಕೆ ಇದು ಮಾಡ್ತಾ ಇದ್ದೀರಾ? ಹಾಂ, ರೈತರ ಸಗಣಿಯನ್ನು ತಿಂದು ಬದುಕುವಂಥ ಅಧಿಕಾರಿಗಳೇ, ಶ್ರೀಮಂತ ರಾಜಕಾರಣಿಗಳೇ, ಇವತ್ತು ರೈತರ ಮೇಲೆ ಅರಣ್ಯ ಅಧಿಕಾರಿಗಳು ಮಾಡುವ ದಬ್ಬಾಳಿಕೆ ನಾವು ಖಂಡಿಸ್ತಾ ಇದ್ದೀವಿ. ಜಿಲ್ಲಾದ್ಯಂತ ಇವತ್ತು ಬಂಗಾರಪೇಟೆ ಇರ್ಬೋದು, ಕೋಲಾರ ಇರ್ಬೋದು, ಮುಳುಬಾಗಿಲು ಇರ್ಬೋದು, ಶ್ರೀನಿವಾಸಪುರ ಇರ್ಬೋದು, ಸಾವಿರಾರು ಎಕರೆ ಉಳಿಸ್ಬಿಟ್ಟಿದ್ದೀವಿ ಅಂತೇಳಿ ದೊಡ್ಡದಾಗಿ ಬಡವರ ಮೇಲೆ ದಬ್ಬಾಳಿಕೆ ಮಾಡೋದಲ್ಲ. ನಿಮಗೆ ತಾಕತ್ತಿದ್ದರೆ, ನಿಮಗೇನಾದ್ರೂ ನಿಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳಲ್ಲ, ನಾನು ರಾಜಕೀಯ ವ್ಯಕ್ತಿಗಳ ಗುಲಾಮರಲ್ಲ ಅಂತೇಳಿದರೆ ಈ ಕೂಡಲೇ ಸಾವಿರಾರು ಎಕರೆ ಒತ್ತುವರಿ ಮಾಡಿಕೊಂಡಿರುವ ಶ್ರೀಮಂತರ ಒಂದು ಅರಣ್ಯ ಭೂಮಿಯನ್ನು ತೆರವುಗೊಳಿಸಿ ನಿಮ್ಮ ತಾಕತ್ತನ್ನು ತೋರಿಸಿ. ಅದನ್ನು ಬಿಟ್ಟು ಅಮಾಯಕರದನ್ನು ತೆರವುಗೊಳಿಸ್ಬಿಟ್ಟು ನಾನು ಇಷ್ಟು ಸಾವಿರ ಕೋಟಿ ಬಳಸಿದ್ದೀನಿ, ಅಷ್ಟು ಸಾವಿರ ಕೋಟಿ ಉಳಿಸಿದ್ದೀನಿ ಅಂದ್ಬಿಟ್ಟು ಆ ಒಂದು ಶ್ರೀಮಂತರಿಗೆ ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತರಲು ನೀವು ಹಿಂಬದಿಯಿಂದ ದಾಖಲೆಗಳೆಲ್ಲ ಒದಗಿಸ್ಕೊಡ್ರೆ ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಈ ಕೂಡಲೇ ರೈತರ ಮೇಲಿನ ದಬ್ಬಾಳಿಕೆ ಮತ್ತು ರೈತರ ಅರಣ್ಯ ಭೂಮಿ ಒತ್ತುವರಿ ತೆರವುಗಳು ಕಾರ್ಯವನ್ನು ಸ್ಥಗಿತಗೊಳಿಸಬೇಕು. ಅವ್ರಿಗೂ ಕಾಲಾವಕಾಶ ಕೊಡಬೇಕು. ಶ್ರೀಮಂತರ ಬಲಾಢ್ಯರ ಒಂದು ಅರಣ್ಯ ಭೂಮಿ ಒತ್ತುವರಿಗೊಳಿಸಿದ ನಂತರ ರೈತರ ಒಂದು ಜಮೀನಿಗೆ ಕೈ ಹಾಕಬೇಕು ಅಂತೇಳಿ ಇದೇ ಮುಂದಿನ ತಿಂಗಳು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಾವಿರಾರು ರೈತರು, ಜಾನುವಾರುಗಳು ನಷ್ಟ ಬೆಳೆ ಸಮೇತ ಕೋಲಾರ ಜಿಲ್ಲೆ ಅರಣ್ಯ ಉಪ ಅರಣ್ಯ ಸಂರಕ್ಷಣೆಗಳ ಕಚೇರಿ ಮುತ್ತಿಗೆ ಹಾಕುವ ಮುಖಾಂತರ ರೈತರನ್ನು ಅರಣ್ಯ ಇಲಾಖೆಯ ಕಪಿಮುಷ್ಟಿಯಿಂದ ಉಳಿಸೋಣ. ಶ್ರೀಮಂತರ ಬಲಾಢ್ಯರ ಅರಣ್ಯ ಭೂಮಿಯನ್ನು ಒತ್ತುವರಿಗಳು ಆ ಅಧಿಕಾರಿಗಳ ಮೇಲೆ ಸರ್ಕಾರ ಒತ್ತಡ ಹಾಕೋಣ ಎಂಬ ಹೋರಾಟಕ್ಕೆ ಸಮಸ್ತ ನೊಂದ ರೈತರು ಸಹಕರಿಸಬೇಕೆಂದು ಮನವಿಯನ್ನು ಮಾಡ್ತಾ ಇದ್ದೀವಿ.